ಹುಕ್ಕೇರಿ ತಾಲೂಕಾ ಮತಕ್ಷೇತ್ರದಿಂದ ನಿರ್ದರ್ಶಕ ಸ್ಥಾನಕ್ಕೆ ಒಂದ್ ದಿವಸ ನಾಮಪತ್ರ ಸಲ್ಲಿಸಿದೆ ಹೊರತುಪಡಿಸಿ ಕೂಡ ಕೆಲವೊಂದಿಷ್ಟು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೂಡ ಅವಿರೋಧ ಆಯ್ಕೆ ಮಾಡ್ತೇವೆ ಅನ್ನುವಂತ ಚರ್ಚೆಗಳಾಗಿದ್ವು ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಸೊ ಈಗ ಸಾಕಷ್ಟು ಜನ ಈಗ ನಿನ್ನೆ ಮಹೇಶ್ ಕುಂಟಾಳಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ ನೀವು ಪ್ರಚಾರಕ್ಕೆ ಹೋಗ್ತೀರಾ ಸಪೋರ್ಟ್ ಅಲ್ಲಲ್ಲ ಇವತ್ತು ಒಂದ್ ವಿಷಯ ಹೇಳ್ತೀನಿ ಯಾರ ಅವಿರೋಧ ಆಗ್ತಾವೋ ಏನಂತಾರೋ ಅನ್ನೋದನ್ನ ಆಯಾ ತಾಲೂಕಿನಲ್ಲಿ ತಮ್ಮ ಅವ್ರದೇ ಆಗಿರ್ತಕ್ಕಂಥ ತಾಲೂಕಿನ ಹಿತಚಿಂತಕರು ಇವತ್ತು ದಿವಸ ಪ್ರತಿಯೊಂದು ತಾಲೂಕಿನಲ್ಲಿ ಅದಾರೆ ಆ ವಿರೋಧ ಮಾಡ್ಬೇಕು ಚುನಾವಣೆ ಮಾಡ್ಬೇಕು ಅನ್ನೋದು ಆ ತಾಲೂಕಿನ ನಿರ್ಣಯ ಆ ತಾಲೂಕಿನ ಜನ ನಿರ್ಣಯ ಮಾಡ್ತಾರೆ ಆ ತಾಲೂಕಿನ ಮತದಾರ ನಿರ್ಣಯ ಮಾಡ್ತಾರೆ ಅದಕ್ಕೆ ರಮ ಬಾಲ್ಚಂದ್ ಜಾರಕಿಹೊಳಿ ಅವರಾಗ್ಲಿ ರಮೇಶ್ ಕತ್ತಿ ಅವರು ಹೇಳೋದಾಗ್ಲಿ ಅದು ಸೂಕ್ತ ಅಲ್ಲಿಸಿ ಬ್ಯಾಂಕ್ ಟೆನಲ್ ಅನ್ನುವಂತ ಪ್ರಶ್ನೆ ಇಲ್ಲ ಒಬ್ಬ ನಿರ್ದರ್ಶಕ ಸ್ಥಾನಕ್ಕೆ ನಾನು ಹುಕ್ಕೇರಿ ಮತಕ್ಷೇತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದೀನಿ ಹದಿನೈದು ತಾಲೂಕುಗಳಿಂದ ಅವರವರು ತಮ್ಮ ನಾಮಪತ್ರ ಸಲ್ಲಿಸ್ತಾರೆ ಟನಲ್ ಅನ್ನುವಂತ ಪ್ರಶ್ನೆ ಇಲ್ಲಿವರೆಗೆ ಬಂದಿಲ್ಲ ಬಹುಶಃ ಬರುವುದಿಲ್ಲ ಪ್ರವಾಸ ಮಾಡ್ತೀನಿ

ಇಲೆಕ್ಷನ್ ಸೊಸೈಟಿ ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಅಲ್ಲ ಇಲೆಕ್ಟ್ ಸೊಸೈಟಿಗೆ ಏನ್ ಹೇಳಿದ್ರು ನಮ್ಮ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ ಬರ್ರಿ ನಾವೂ ಉತ್ತರ ಕೊಡದ್ರೆ ಹೆಂಗ್ ಗುದೀ ದೊಡ್ಡ ನಮ್ಮ ಪ್ರಶ್ನೆಗೆ ನೀವು ಒಂದ್ ಸ್ವಲ್ಪ ಉತ್ತರ ಕೊಡ್ಬೇಕು ಇಲೆಕ್ಷನ್ ಸೊಸೈಟಿಗೆ ಏನ್ ಹೇಳಿದ್ರು ಏನ್ ಹೇಳಿದ್ರು ರಿಸಲ್ಟ್ ಏನಾಯ್ತು ನಂದು ಅಂದ್ರ ಅದ ಜನರ ರಿಸಲ್ಟ್ ಅವ್ರ್ಗೆಲ್ತಾರ ಇವ್ರಿಗೆ ಹವಾ ಮಾಡ್ಕೊಟ್ಟು ಅಲ್ಲ ಹವಾ ಮಾಡ್ಕೊಂಡು ಹೂವು ಕಾಲ ಅಲ್ಲಿದ್ರು ಎಲ್ಲ ಜನ ಶಾಣೆ ಆದರೆ ಮತದಾರ ಶಾಣೆ ಆದರೆ ಯಾರ ಕಡೆ ಸಂಸ್ಥೆ ಕೊಟ್ಟರೆ ಸರಿ ಐತೆ ಅನ್ನೋದ ಬಗ್ಗೆ ತಾಲೂಕಿನಲ್ಲಿ ಯಾರು ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾರೆ ಜಿಲ್ಲೆಯಲ್ಲಿ ಯಾರು ಕೊಟ್ಟರೆ ಸರಿ ಆಕೈತೆ ಅನ್ನೋದ ಬಗ್ಗೆ ಚಿಂತನೆ ಮಾಡ್ತಾರೆ ಬಹಳ ಶಾಣೆ ಆದರೆ ಜನ ಈ ನನ್ನಷ್ಟು ನಾನು ಬರ್ತಾವೆ ಅವರು ಅವರು ಅಂತ ಹೇಳಿದ್ರು ಅರ್ಥ ಇಲ್ಲ ಭಾಳ ಶಾನೆ ಅದಾರ ಮತ್ತೆ ಎಜುಕೇಶನ್ ಅನ್ನೋದು ಇವತ್ತು ಪ್ರತಿಯೊಬ್ರು ಮನೆಯಾಗ ಐತಿ ಯಾರಿಗೆ ಹಾಕಿದ್ರೆ ಸರಿ ಏನು ಅನ್ನೋದು ಮತ್ತೀಗ ಬೆಳಗಾವಿ ಜಿಲ್ಲೆ ದುಡ್ಡು ಇಲ್ಲಿ ಈ ಬ್ಯಾಂಕ್ ಆದ್ರೆ ಇವತ್ತು ಐವತ್ತು ಲಕ್ಷ ಜನ ಬೀದಿ ಮೇಲೆ ಕೈಂಡ್ ಇನ್ಫಾರ್ಮೇಶನ್ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಡೈರೆಕ್ಟ್ ಅಂಡ್ ಇನ್ ಡೈರೆಕ್ಟ್ಲಿ ಐವತ್ತು ಜನರ ಸಂರಕ್ಷಣೆ ಮಾಡುವಂತ ಈ ಒಂದು ಬ್ಯಾಂಕ್ ಸ್ವಲ್ಪ ಏನಾದ್ರು ತೊಂದರೆ ಆದ್ರೆ ಐವತ್ತು ಲಕ್ಷ ಕುಟುಂಬ ಇವತ್ತು ದಾರಿ ಬರುವಂತ ಪ್ರಸಂಗ ಬರ್ತದೆ ಬಹುಶಃ ಜಿಲ್ಲಾ ಅಂತ ಸಂದರ್ಭದಲ್ಲಿ ಬ್ಯಾಂಕ್ ಅನ್ನ ಉಳಿಸ್ಲಿಕ್ಕೆ ತಾವಿಗೆ ನಿರ್ದೇಶಕ ಸ್ಥಾನ ಆಗಬೇಕು ಅಧ್ಯಕ್ಷರಾಗೆ ಅಂತೇಳಿ ಒಂದ್ ಏನಿದೆ ಅದಕ್ಕೆ ತಾವು ಲೀಡರ್ಶಿಪ್ ತಗೋತೀರಾ ಅಂತ ಅವಶ್ಯಕತೆ ಇಲ್ಲ ಲೀಡರ್ಶಿಪ್ ತಗೋಂತ ಅವಶ್ಯಕತೆ ಇಲ್ಲ ಒಂದು ನಿಮಿಷ ಪ್ರಜಾರಂಗ ವ್ಯವಸ್ಥೆಯಲ್ಲಿ ಇರ್ತಕ್ಕಂತ ಸಾರ್ವತ್ರಿಕ ಚುನಾವಣೆಗೆ ಲೀಡರ್ಶಿಪ್ ಅವಶ್ಯಕತೆ ಇರ್ತದೆ ಅಲ್ಲಿ ಎಜುಕೇಟೆಡ್ ಇರ್ತಾರೆ ನಾನ್ ಎಜುಕೇಟೆಡ್ ಇರ್ತಾರೆ ಬಟ್ ಇವತ್ತಿನ ದಿವಸ ಒಂದು ಬ್ಯಾಂಕಿಂಗ್ ಸೆಕ್ಟರ್ ನಲ್ಲಿ ಯಾರು ಲೀಡರ್ಶಿಪ್ ಅವಶ್ಯಕತೆ ಇರುವುದಿಲ್ಲ ಅವ್ರವ್ರ ತಾಲೂಕಾ ಅವ್ರವ್ರ ಸೊಸೈಟಿಗಳು ಅವ್ರವರ ಜನರ ದುಡ್ಡು ಈ ಬ್ಯಾಂಕ್ನಲ್ಲಿದ್ದಂಥ ಸಂದರ್ಭದಲ್ಲಿ ಅಥವಾ ಸಾಲ ಇಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ ಬ್ಯಾಂಕ್ ಸರಿ ಇದ್ರೆ ಸೊಸೈಟಿ ಸರಿ ಇರ್ತಾವ ಸೊಸೈಟಿ ಸರಿ ಇದ್ರೆ ಬ್ಯಾಂಕ್ ಸರಿ ಇರ್ತದೆ ಆ ಒಂದು ನಿಟ್ಟಿನಲ್ಲಿ ದಿವಸ ಯಾರು ಲೀಡರ್ಶಿಪ್ ಅಲ್ಲದೆ ಅವರೇ ವೈಯಕ್ತಿಕವಾಗಿ ಮತದಾರನೇ ಚಿಂತನೆ ಮಾಡಿ ಸರಿಯಾದ ವ್ಯಕ್ತಿಗೆ ಮತ ಹಾಕ್ತಾನೆ ಅದಕ್ಕೆ ಲೀಡರ್ ಲೀಡರ್ಶಿಪ್ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತು ನಾನು ಅನ್ಸಿ ಸಚಿವರು ಮಾತಾಡ್ತಾರ ನಮ್ಮ ರಿಸಲ್ಟ್ ಏನಾದ್ರು ಹನ್ನೊಂದನೇ ತಾರೀಕಿಗೆ ನೋಡಿ ಹತ್ತೊಂಬತ್ತನೇ ತಾರೀಕು ಬೇಡ ಅಂತ ಹೇಳ್ತಾರ ಹನ್ನೊಂದನೇ ತಾರೀಕಿಗೆ ನಮ್ ರಿಸಲ್ಟ್ ಗೊತ್ತಾಗತ್ತೆ ಹತ್ತೊಂಬತ್ತನೇ ತಾರೀಕು ವರ್ಗೂ ಕಾಯ್ದು ಬೇಡ ನಾವೇ ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಏನ್ ಅವ್ರು ಹೇಳಿರ್ಬೋದು ಅದಕ್ಕೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ನನಗಿಲ್ಲ ಅಲ್ಲ ಇಪ್ಪತ್ತೈದು ವರ್ಷ ನಂತರ ಐತಿ ನನಗೆ ಕೈಯಾಗಿತ್ತು ನಿನಗೆ ಕೈ ಅದು ನಮ್ಮ ಮಣಿ ಆಸ್ತಿ ಅಲ್ಲ ಅಪ್ಪ ಮಣಿ ಆಸ್ತಿನೂ ಅಲ್ಲ ಇದು ನಮ್ಮ ಅಪನ ಮಣಿ ಆಸ್ತಿಲ್ಲ ಅವರಪ್ಪನಮಣಿ ಆಸ್ತಿನೂ ಇಲ್ಲ ಇನ್ನು ತಗ ನಮ್ ನಮ್ಮ ಜಿಲ್ಲೆಯ ಜನರ ಕೈಯಾಗಿ ಹಿಂದೂ ಇತ್ತು ಈಗೂ ಐತಿ ಮುಂದೆ ಜಿಲ್ಲೆಯ ಜನರು ಕೈಯಾಗ ಇರ್ತದೆ ಅದನ್ನು ಜಿಲ್ಲೆಯ ಜನತೆ ನಿರ್ಣಯ ಮಾಡಬೇಕು ನಾನ್ ಮಾಡಕ್ಕಾಗಲ್ಲ ಜಿಲ್ಲೆಯ ಜನ ನಿರ್ಣಯ ಮಾಡ್ಬೇಕು

ಇದು ನಾನು ನಾಮಪತ್ರ ಸಲ್ಲಿಸಿರುವುದು ಒಂಬತ್ತನೇ ಬಾರಿಗೆ ಈಗ ಎಂಟು ಸಲ ನಾಮಪತ್ರ ಸಲ್ಲಿಸಿ ಆಯ್ಕೆ ಸಾರಿ ಒಮ್ಮೆ ಮೊದಲನೇದ್ದು ಒನ್ನೇ ಹತ್ತೊಂಬತ್ತರ ಎಂಬತ್ತಾರರಲ್ಲಿ ಒಮ್ಮೆ ನಾಮಪತ್ರ ಸಲ್ಲಿಸೀನಿ ಅವಾಗ ಚುನಾವಣೆಯಾಗಿ ಆಯ್ಕೆ ಬಂದೀನಿ ಅದರ ನಂತರ ಏಳು ಸಲ ನಾನು ಚುನಾ ನಾಮಪತ್ರ ಸಲ್ಲಿಸಿದರೆ ಅವಿರೋಧವಾಗಿ ಆಯ್ಕೆಯಾಗಿ ಬಂದೀನಿ ಇವತ್ತು ಸಲ್ಲಿಸಿದ್ದು ನಾವು ಒಂಬತ್ತನೇ ಬಾರಿಗೆ ಈ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಪೆನಲ್ ಹಣಕಿ ನಮ್ಮ ಜಿಲ್ಲೆಯಲ್ಲಿ ಆಗಿಲ್ಲ ಅದರ ಅವಶ್ಯಕತೆ ಕಂಡು ಬಂದಿಲ್ಲ அதாவ அதுக்கு சிதோதா சிதவி ஜனசேவைய சகி க்ஷேத்தொசைட்ட ಜಿಲ್ಲೆಯ ರೈತಾಪಿ ವರ್ಗದವನ್ನ ಉಳಿಸೋದಂದೇ ನಮ್ ಕೆಲಸ ಕಾರ್ಯ ನೀವು ಅಧ್ಯಕ್ಷರಾಗಿ ಕೆಳಗಿಳಿದ್ ಮೇಲೆ ನಾವು ಎರಡ್ನೂರು ಕೋಟಿ ಲಾಭ ಮಾಡೋ ಪ್ರಶ್ನೆ ಬರುದಿಲ್ಲ ಅಂಕಿ ಅಂಶ ತಗೊಂಡ್ಬರಿ ನಾ ಬರ್ತೀನಿ ಅವಾಗ ತುಳಾ ಹೇಳ್ಕೊತ ಹೋಗ್ತಾ ಈಗ ನಾವೊಂದು ನಾನು ಒಂದ್ ಹೇಳ್ತೀನಿ ಬೇಕಾದ ಅಂಕಿ ಅಂಶ ನೋಡ್ರಿ ಒಂದ್ ವಿಷಯ ಅಂಶ ನಾನು ಬೇಕಾದಷ್ಟು ಹೇಳ್ತೀನಿ ಅದ್ರ ಬಗ್ಗೆ ಬೇಡ ಅವ್ರು ಯಾರು ಹೇಳಿದಾರೋ ಅವ್ರಿಗೆ ಅಂಕಾ ಅಂಶ ತಗೊಂಡ ಬರ್ತೀನಿ ನಾನು ಬರ್ತೀನಿ ಸರ್ ಕಡಿಮೆ ಆಗಿದೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಡ್ತೀನಿ ನಾನು ಸರ್ ಅಪೋಸಿಟ್ ಯಾರು ಇಲ್ಲ ಅದು ನೀನು ಹುಡ್ಸಾಕತ್ತಿದಿ ಅದು ನಿನ್ನ ಅಪೋಸಿಷನ್ ಪೆನಲ್ ನಾನು ಅಪೋಸಿಷನ್ ಯಾರು ಇಲ್ಲ ನಿನ್ನ ಅಪೋಸಿಷನ್ ಪೆನಲ್ ಯಾರು ಯಾರು ಅಂದ್ರೆ ನಾವು ನೋಡ್ರಿ ನಾನು ನನ್ನ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದೀನಿ ನನ್ನ ವಿರೋಧವಾಗಿ ಪೆನಲ್ ಆಗಲಿ ಮತ್ತೊಂದಾಗಲಿ ಇನ್ನೊಂದಾಗಲಿ ಇಲ್ಲ ತನ ಭವಿಷ್ಯ ಚುನಾವಣೆಗೆ ಸ್ಪರ್ಧೆ ಮಾಡಾಕತ್ತೀನಿ ಸ್ಪರ್ಧೆ ಮಾಡ್ತೀನಿ ಆಯ್ಕೆಯಾಗಿ ಬರ್ತೀನಿ ಅಲ್ಲ ನಮ್ಮ ನಾವು ನಾವು ಒಬ್ಬ ಬರ್ತೇನೆ ನನ್ನ ನನ್ನ ಜೊತೆಗೆ ನಮ್ಮ ಸಮಾನ ಮನಸ್ಕರು ಬಾಳ ಜನ ಬರ್ತಾರ ಅಧ್ಯಕ್ಷ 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 ಆಕಾಂಕ್ಷಿ ನಾನಲ್ಲ ಯಾಕಂದ್ರೆ ವರ್ಷ ಮಾಡಿದೀನಿ ನಲವತ್ತು ವರ್ಷ ಮಾಡಿದೀನಿ ರೈತರ ಏನು ಸಾಲ ಮನ್ನಾದಲ್ಲಿ ಅತಿ ಹೆಚ್ಚಿನ ಅನುಕೂಲತೆ ನಮ್ಮ ಜಿಲ್ಲೆಗೆ ಇವತ್ತು ಸಾಲ ಮನ್ನಾದಲ್ಲಿ ಮಣ್ಣದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮನ್ನಾದ ಲಾಭ ತಗೊಂಡಂತ ನಮ್ಮ ಜಿಲ್ಲೆ ರೈತರು ಬಹುಶಃ ಮೂರು ಲಕ್ಷ ಎಂಬತ್ತೊಂದು ಸಾವಿರ ಜನ ರೈತರಿಗೆ ಸಾವಿರ ಸಾವಿರನ ಮೂರು ಸಾವಿರದ ನಾಲ್ಕುನೂರು ಕೋಟಿವರೆಗೆ ಸಾಲ ಮನ್ನಾ ಆಗಿದೆ ಅದ್ರ ಜೊತೆಗೆ ಇವತ್ತು ನಾಲ್ಕು ಲಕ್ಷ ಐವತ್ತ ಎಂಟು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಸಾಲ ವಿತರಣೆ ಮಾಡಿದ್ದೀವಿ ಶೂನ್ಯ ಬಡ್ಡಿ ದರದ್ದು ಆ ಸಂತೃಪ್ತಿ ನನಗೈತಿ ಮುಂದೆ ಬರುವಂಥ ದಿನಮಾನಗಳಲ್ಲಿ ಆಡಳಿತ ಆಡಳಿತ ಮಂಡಳಿ ಇದೇ ನಿಟ್ಟಿನಲ್ಲಿ ನಡ್ಕೊಂಡು ಹೋಗ್ಬೇಕು ರೈತರ ಹಿತವನ್ನು ಕಾಪಾಡಬೇಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎಲ್ಲಾ ಸೌಲಭ್ಯಗಳನ್ನ ಅವ್ರ ಮನೆಗೆ ಹೋಗಿ ತಳ್ಸೋ ಅಂತ ಕೆಲಸ ಮಾಡ್ತಾರೆ. ಸರಿ ಈಗ ಸರಿ ಈಗ ಬೆಲ್ ಅಲ್ಲೇ ಅವರು ಎಸ್ ಗೊತ್ತಿಲ್ಲ ಅವರು ತಕೊಂಡುದು ಗೊತ್ತಿಲ್ಲ. ಐ ಆಮ್ ನಾಟ್ ಅಕೌಂಟ್ ಆಫ್ ದಿಸ್ ಬ್ಯಾಂಕ್. ಇಲ್ಲಲ್ಲ ನಿಮಗೆ ಅಡಕ್ಷ ಆದಂತವರು ಅದರ ಬಗ್ಗೆ ನಾ ಮಾಹಿತಿ ತಗೊಂಡಿಲ್ರಿ ರೀ. ಯಾಕಂದ್ರೆ ಮತ್ತೆ ಇನ್ನೊಂದು ಹೇಳ್ತೀನಿ ನೋಡಿ. ಒಂದು ಗೌಪ್ಯತೆ. ಅದನ್ನ ನಮ್ಮ ಗಮನಕ್ಕೆ ತರ್ತೀವಿ. ಯಾರು ಇಟ್ರು ಯಾರು ತಕೊಂಡ್ರು ಯಾರು ಸಾಲ ತಕೊಂಡ್ರು ಅನ್ನೋದರ ಬಗ್ಗೆನೂ ಬಹಿರಂಗಪಡಿಸದು. ಬ್ಯಾಂಕಿನ ಒಂದು ವರ್ಚಸ್ಗೆ ಧಕ್ಕೆ ತರ್ತದ ಇಟ್ರು ಇಟ್ಟದ್ದು ಹೇಳಿದ್ರು ಧಕ್ಕೆ ತರ್ತದೆ ಒಂದು ಬ್ಯಾಂಕು ತನ್ನದೇ ಆಗಿರ್ತಕ್ಕಂಥ ಗೌಪ್ಯತೆಯನ್ನು ಕಾಪಾಡದ ಮುಖಾಂತರ ಜನರ ಗ್ರಾಹಕರ ಸೇವೆ ಅದನ್ನ ಕೆಲಸ ಮಾಡ್ತದೆ ಬ್ಯಾಂಕಿನ ಜಾಸ್ತಿ ಆಗೈತೆ ಅಲ್ಲಿಂದ ಏನಿಲ್ಲ ನಾವು ಸರಿ ಬೆಲ್ಲದ ಬಾಗೇವಾಡಿ ರಾಮ ಹತ್ತನೇ ಲಕ್ಷ್ಮಾನ ಒಂದಾಗಬೇಕಂತ ನಿಮ್ಮ ಅಭಿಮಾನಿಗಳ ಜನರು ಜನರ ಅಭಿಪ್ರಾಯ ಐತಿ ಒಂದು ದಿವು ಒಂದು ದಿವ ಮದ್ದಿನ ಹೆಂಗ್ ಆಗ್ಬೇಕು ನಮ್ಗೆ ಗೊತ್ತಿಲ್ಲ ಇವರು ಕೂಡ ಹೆಗಲ್ ಮೈ ಟೇಕ್ ಹಾಕೊಂಡ್ ಬರ್ಬೇಕು ಗೊತ್ತಿಲ್ಲ ಇಲ್ಲ ಕುಡೀಲಿ ಅಲ್ಲೇ ಕುಡಿತಿ ನೋಡಿಲ್ಲ ಈಗ ಪ್ರಕ್ರಿಯೆ ಪ್ರಾರಂಭ ಆಗ್ಯದ ಬರುವಂತ ದಿನ ಮಾಡ್ತಾ ಅದನ್ನ ಅವಲೋಕನ ಮಾಡೋದು ಬ್ಯಾಂಕ್ ಸಿಕ್ಕಿದ್ರೆ ದಿವಾಳಿ ಆಗುತ್ತೆ ಬ್ಯಾಂಕ್ ದಿವಾಳಿ ಆಗುವಂತ ಸಾಧ್ಯತೆ ಈಗ ತೊಂಬತ್ತಾರ ಏನಾಗಿದೆ ತೊಂಬತ್ತಾರಾಗ ಏನಾಗಿತ್ತು ಬ್ಯಾಂಕಿನ ಇತಿಹಾಸದಾಗ ನೋಡ್ರಿ ಯಾಕಂದ್ರೆ ಬ್ಯಾಲೆನ್ಸ್ ಶೀಟ್ ನೋಡ್ರಿ ಬ್ಯಾಲೆನ್ಸ್ ಶೀಟ್ ಶೀಟ್ದಾಗ ಏನಿತ್ತು ನೋಡ್ರಿ ಬ್ಯಾಂಕ್ ಇವತ್ತು ಹತ್ತೊಂಬತ್ತನೂರ ತೊಂಬತ್ತಾರಲ್ಲಿ ಪಗಾರ ಕೊಡಕ್ಕೆ ರೊಕ್ಕಿದ್ದಿಲ್ಲ ಮುಗಿಸ್ತು ನಮ್ಮ ದುಡ್ಡು ಕೊಡ್ರಿ ನಮ್ಮ ದುಡ್ಡು ಕೊಡ್ರಿ ಅನ್ನುವಂಥ ಜನ ಬಂದು ನನಗೆ ಹಚ್ಚಾರೆ ಬಾರ್ ಫಾರ್ ಎಕ್ಸಾಂಪಲ್ ಈ ಬಸವೇಶ್ವರ ಇಂದು ಬಸವೇಶ್ವರ ಬ್ಯಾಂಕ್ ಬೆಳಗಾಮ್ದು ಕತ್ತಿ ಶೆಟ್ಟ್ರ ಚೇರ್ಮನ್ ಇದ್ರು ಅವರ ನನಗೆ ಫೋನ್ ಮಾಡಿದ್ರು ಈಗ ಬ್ಯಾಳಪಣೆನ್ ಬ್ಯಾಂಕ್ ಏನೋ ಮುಚ್ಚಾಕತ್ತೈತೆ ಅಂತ ನಮ್ಮ ದುಡ್ಡು ನಮಗೆ ಕೊಡ್ರಿ ಅವಾಗ ಕೂಡ ತಂದಾಗ ಇಲ್ರಿ ಅನ್ನೋರು ನಮ್ಮ ನಾನು ಬಂದ್ಬಿಟ್ಟೆ ಅವ್ರ ಅವ್ರು ಹೋದ್ನಿ ನಾನು ಜವಾಬ್ದಾರಿ ನಾನು ಅದೇ ನಾನು ಆಸ್ತಿ ಬರ ಕೊಡ್ತೀನಿ ಅದ್ರ ದಯಮಾಡಿ ಪರಿಸ್ಥಿತಿ ಸರಿ ಇಲ್ಲ ಕೇಳಬೇಡ್ರಿ ಕೊಡ್ತೀನಿ ಬಟ್ ಅದೇ ದುಡ್ಡನ್ನ ನನ್ನ ಮ್ಯಾಗೆ ಹೊರಶ್ಮೇ ಬಿಟ್ಟರು ಹಂತ ಹಂತ ಹಂತವಾಗಿ ಪ್ರಗತಿ ಮುಖಾಂತರ ಎರಡ್ ಸಾವಿರದ ಐದು ಆರಲ್ಲಿ ಲಾಭ ಮಾಡಿದೀವಿ ಬ್ಯಾಂಕಿಂದು ಮತ್ತು ಏಳನೇ ಎರಡ್ ಸಾವಿರದ ಆರು ಏಳರಲ್ಲಿ ಅವ್ರ ದುಡ್ಡನ್ನು ತಿರುಗಿ ಕೊಟ್ಟಿದೀವಿ ಅದೇನೋ ಭರವಸೆ ಇರುತ್ತೆ ಜನರಲ್ಲಿ ಅದು ದಿವಾಳಿ ಆದ ತಕ್ಷಣ ಮತ್ತೆ ನಾವು ಬಂದ್ ಅದು ಸರಿ ಮಾಡಿದ್ದೀವಿ ಅವಾಗ ಯಾರೂ ಅಧ್ಯಕ್ಷರಾಗಂದ್ರೆ ಆಗಲಿಲ್ಲ ನಾನು ಮಾಡ್ರು ನಾ ಆದ್ವಿ ಮತ್ತ ಸಿಬ್ಬಂದಿಯ ಸಹಕಾರ ಮತ್ತ ಜಿಲ್ಲೆಯಲ್ಲಿ ಎಲ್ಲ ಪಕ್ಷಾತೀತವಾಗಿ ಎಲ್ಲ ರಾಜಕೀಯ ಹಿರಿಯರ ಒಂದ್ ಸಹಕಾರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಬೆಳೆದಿದೆ ಉನ್ನತ ಮಟ್ಟಕ್ಕೆ ಬೆಳೆದಿದೆ ಇನ್ನು ಉನ್ನತವಾಗಿ ಕೆಲಸ ಮಾಡ್ತೇನೆ ಆತ್ಮವಿಶ್ವಾಸ ಐತಿ ಬ್ಯಾಂಕಿಂಗ್ ಹೆಚ್ಚು ನಾಲೆಜ್ ಇದ್ದವ್ರು ಬರಬಾರ್ದಿಲ್ಲ ಇಷ್ಟೇ ಅದ್ರ ಸಲಹೆ ಮಾಡ್ತಾರೆ ಬ್ಯಾಂಕಿಂಗ್ನಾಗ ನಾಲೆಜ್ ಯಾವ್ ಹೆಚ್ಚೈತಿ ಅವ್ರು ಈ ಬ್ಯಾಂಕ್ ಬರಬಾರ್ದು ಅನ್ನೋದು ಅಪೇಕ್ಷೆ

ಆಡಳಿತದವರು ಹೊರಗಿನವರು ಒಳಗಿನವ್ರೂ ಪ್ರಶ್ನೆ ಬರಂಗಿಲ್ಲ ಈ ತಾಲೂಕಾ ಮಟ್ಟಕ್ಕೆ ನಾವು ರಾಜಕೀಯ ಮಾಡಕ್ಕೆ ಹೋದ್ರೆ ಹೊರಗಿನವರು ಪ್ರಶ್ನೆ ಬರ್ತದೆ ಅದು ಜಿಲ್ಲೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜನರ ದುಡ್ಡು ಇಲ್ಲಿ ಸಾಮಾನ್ಯ ವರ್ಗ ಮಧ್ಯಮ ವರ್ಗ ಕೆಳವರ್ಗ ಮೇಲ್ವರ್ಗ ಸಂಘ ಸಂಸ್ಥೆಗಳು ಎಲ್ಲರೂ ದುಡ್ಡು ನಮ್ಮ ಅದ ಆ ಒಂದು ಈ ಬ್ಯಾಂಕ್ ಎಷ್ಟು ಸುರಕ್ಷಿತವಾಗಿ ಐತೋ ಅಷ್ಟೇ ಬೆಳಗಾವಿ ಜಿಲ್ಲೆ ಸುರಕ್ಷಿತವಾಗಿ ಐತಿ ಪ್ರತಿಯೊಬ್ರು ಸುರಕ್ಷಿತವಾಗಿದ್ದಾರೆ ಅನ್ನುವಂಥ ಭಾವನೆಯಲ್ಲಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ ಇವತ್ತು ನಾವು ಒಬ್ಬನೇ ಇರ್ಬೋದು ಇನ್ನೊಬ್ಬನೇ ಇರ್ಬೋದು ಆದ್ರೆ ಎಲ್ಲಿ ತಪ್ತರ ಅವಾಗ ಎಚ್ಚರಿಕೆ ಕೊಡುವಂತ ಕೆಲಸ ನಾವು ಮಾಡ್ತೀವಿ ಅವ ಅಥವಾ ಇವತ್ತು ವ್ಯವಸ್ಥೆದಾಗಿ ನಡೆಸಬೇಕಂದ್ರೆ ನಮ್ಮ ಈಗ ಅನುಭವ ನಮ್ಮ ಕಡೆ ಇರ್ತದ ಅವ್ರ ಯಾರು ಕೇಳ ಅನುಭವ ಮಾರ್ಗದರ್ಶನ ಅನುಭವವನ್ನು ಅವ್ರ ಜೊತೆ ಹಚ್ ಯಾರೋ ಅವ್ರ ಯಾರು ಅವ್ರು ಬ್ಯಾಂಕಿನಿಂದ ದೂರ ಇಡಬೇಕು ಮಾಡ್ಬೇಕು ಜಿಲ್ಲಾ ಜನ ನಿರ್ಣಯ ಮಾಡ್ತಾರೆ ಹೊಟ್ಟಾಗಿ ಯಾವ ಕ್ಷೇತ್ರದಲ್ಲಿ ಉತ್ತರ ಕೊಟ್ಟಿದಾರ ಕಿಟಾ ಪಡುವಂತದ್ದು ಅದೆಲ್ಲو ಗಲಾಟೆಗಳದು ಅವೆಲ್ಲ ಈಗ ಇತ್ತಲಾಗಿ ಈಗ ಬದಲಾದಂತ ರಾಜಕಾರಣದಲ್ಲಿ ಇವತ್ತಿನ ವ್ಯವಸ್ಥೆ ಅಂತ ಗಲಾಟೆ ಆದದಕ್ಕೆ ಇವತ್ ನೀವು ಸಹ ಮಣ್ಣಿ ರಿಸಲ್ಟ್ ಹಂಗಾಗಿದೆ ಅದನ್ನು ತನಗಮ್ಮಿಗೆ ಗಮನ ಕೇಳಿ ಕಿಚೆ ಮಾಡಿ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟೀಕರಣ ಕೊಡಿ ಈ ಬಿಸಿ ಸಿ ಬ್ಯಾಂಕ್ ಚುನಾವಣೆ ತಾವು ಹತ್ತು ವರ್ಷಗಳ ಕಾಲ ಜಾಸ್ತಿ ನೀವು ಆಡಳಿತ ಮಾಡ್ರಿ ನಾನು ಹೇಳಿ ಬಿಡ್ತೀನಲ್ಲ ಜಾರ್ಕಿ ಒಳ್ಳೆಯವರು ನಿಮ್ಮ ಅಧ್ಯಕ್ಷರ ಆಗಲಿಕ್ಕೆ ಅವರು ಕಾರಣರಾದರೂ ನಲವತ್ತ ವರ್ಷ ನಾನು ಈ ಬ್ಯಾಂಕಿನ ನಲ್ವತ್ತು ವರ್ಷ ಈ ಬ್ಯಾಂಕಿನ ಬ್ಯಾಂಕಿನಲ್ಲಿ ಸೇವೆ ಮಾಡಿದ್ದೀನಿ ಹತ್ತು ವರ್ಷ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಸಾರಿ ಹತ್ತು ವರ್ಷ ನಿರ್ದರ್ಶನಾಗಿ ಸೇವೆ ಮಾಡಿದ್ದೀನಿ ಐದು ವರ್ಷ ಉಪಾಧ್ಯಕ್ಷನಾಗಿ ಸೇವೆ ಮಾಡಿದ್ದೀನಿ ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಈ ಸಂಸ್ಥೆಯ ಕೆಲಸ ಮಾಡಿದ್ದೀನಿ ನಲವತ್ತು ವರ್ಷ ಇದ್ದಾಗಲೂ ಇಡೀ ಆಡಳಿತ ಮಂಡಿ ನನ್ನ ಬೆನ್ನಲಾಗಿ ನಾನು ನಿಂತ್ಕೊಂಡು ಬ್ಯಾಂಕನ್ನು ವ್ಯವಸ್ಥಿತವಾಗಿ ನಡೆಸಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ ಸರಿ ನಮ್ಮ ಅಧ್ಯಕ್ಷರಾಗ್ಲಿಕ್ಕೆ ಹಿಂದೆ ಏನಂತಂದ್ರೆ ಜಾರ್ಕಿ ಒಳೆಯವರ ಪಾತ್ರ ಇತ್ತು ಅನ್ನೋ ಒಂದು ಚರ್ಚೆ ಇದೆ ಅದಕ್ಕೆ ಸ್ಪಷ್ಟೀಕರಣ ನಾವು ಅಧ್ಯಕ್ಷನಾಗಿ ಮಾಡಿದ್ದೀವಿ ಪಾತ್ರ ಇತ್ತು ಅಥವಾ ಇಲ್ಲ ಅಂತ ಯಾರು ಹೇಳಿದ್ದಾರೆ ಪಾತ್ರ ಇತ್ತು ನೋಡಿ ಇದ್ದದನ್ನು ನಿಜ ಏನು ಒಪ್ಪೋಳಿಕೆ ಏನ್ ಮಾಡಕ್ಕಾಗಿಲ್ಲ ಪಾತ್ರ ಇತ್ತು ಇದ್ದದನ್ನು ಒಪ್ಪೋತೀನಿ ಆದ್ರೆ ಒಬ್ಬರಿಗಿಂತ ಹದಿನಾರು ಜನರನ್ನ ವಿಶ್ವಾಸಕ್ಕೆ ತಗೊಂಡು ಬ್ಯಾಂಕ್ ಅನ್ನು ನಡೆಸಿದಂತ ಒಂದು ನನಗೆ ಅನುಭವ ಸಿಕ್ಕಿದೆ ಮತ್ತು ವ್ಯವಸ್ಥಿತವಾಗಿ ನಡೆಸಿದ್ದೀನಿ ಜನರಿಗೆ ಜಿಲ್ಲೆಯ ರೈತರಿಗೆ ಎಲ್ಲಾ ರೈತರಿಗೆ ಸಾಲದ ರೂಪದಲ್ಲಿ ಅಥವಾ ಅವರಿಗೆ ಸಾಲ ಮಣ್ಣಾ ರೂಪದಲ್ಲಿ ಹೆಚ್ಚಿನ ಲಾಭವನ್ನು ತಂದು ಕೊಡುವಂತ ಪ್ರಯತ್ನವನ್ನು ಮಾಡಿದ್ರಿ ಮುಂದಿನ ದಿನವಾದ ನಿಮ್ಮೆಲ್ಲ ಸಹಕಾರ ಬ್ಯಾಂಕ್ ಜೊತೆ ನಮ್ಮ ಜೊತೆ ಇರಲಿ ಅಂತ ಕು ಅದು ಯಾವ ರೀತಿ ನೀವು ವಿಶ್ಲೇಷಣೆ ಮಾಡ್ಬೋದು ನೀವ್ ಹೆಂಗ್ ಮಾಡಿ ವಿಶ್ಲೇಷಣೆ ಐತ್ರಿ ಕುಟುಂಬ ಮತ್ತು ಯಮುನಾ ಯಮುನಾಡ್ ಯಾಕ ಯಾಕದು ಅಲ್ಲ ಎರಡ ಯಾಕ ಬುದ್ಧಿ ಸೃಷ್ಟಿಗಳು ಬೇರೆ ಬೇರೆ ದಿಕ್ಕುಗಳಿಗೆ ಹೋದಾಗ ಅನಿವಾರ್ಯವಾಗಿ ಒಂದಾಗಲ್ಲ ಬುದ್ಧಿ ಸೃಷ್ಟಿ ಬೇರೆ ಬೇರೆ ಆದಾಗ ಎರಡ್ ಆಗ್ತಾವ ಮುಂದ್ ಬುದ್ಧಿ ಸೃಷ್ಟಿ ಬುದ್ಧಿ ಸೃಷ್ಟಿ ಸರಿ ಆದ್ರೆ ಅವಾಗ ಒಂದು ಆಗ್ಬೋದು ಯಾರು ಹಿಂಟಿದವರು ಯಾರು ಹೆಣ್ಣಂಗಿಲ್ಲ ಬುದ್ಧಿ ತನ್ನಷ್ಟು ತಾನೇ ಸೃಷ್ಟಿ ಆಗ್ತದ ಆ ಮಾರ್ಗವನ್ನು ಹಿಡಿತದ Okay thank, right. you. thank you one and all